ಸುಮಾರು ಮೂರು ತಿಂಗಳುಗಳ ಕಾಲ ನನಗೆ ಕೆಲಸ ಯಾರೂ ಕೊಡಲಿಲ್ಲ. ಅವತ್ತು ನನ್ನ ಹಕ್ಕನ್ನು ಕೇಳ್ತಿದ್ದೆ, ಅನುಭೋಗಿಸ್ಕೊಂಡು ನೋವುಗಳನ್ನ. ಇನ್ಮೇಲೆ ಒಂಚೂರು ಅವತ್ತು ನನಗೆ ತುಂಬ ನಮ್ಮ ಮನೇಲೂ ಏನ್ರಿ ಮೂರು ತಿಂಗಳಾಯಿತು ಮಗುಗೆ ಒದ್ದಾಡ್ತಿದ್ದೆ. ಅಂದರೆ ಗಾಂಧಿನಗರಕ್ಕೆ ಬರ್ತಿದ್ದೆ, ಡೈಲಿ ಹೋಗ್ತಿದ್ದೆ, ಯಾರೂ ಕೆಲಸ ಕೊಡಲಿಲ್ಲ. ಅವತ್ತು ತುಂಬ ಬೇಸರಾಗಿ ಈ ಸ ಬಂದು ಎಂಟ್ರಿಯಿಂದಲೂ ನಾನು ಬರೇ ಕಷ್ಟನೇ ಅನುಭವಿಸ್ಕೊಂಡು, ಒಳ್ಳೆ ಊಟ ಮಾಡಲಿಲ್ಲ, ಒಳ್ಳೆ ಬಟ್ಟೆ ಹಾಕಲಿಲ್ಲ, ಕೈ ತುಂಬ ಸಂಬಳ ತಗೊಳ್ಳಿಲ್ಲ, ಕಣ್ಣು ತುಂಬ ನಿದ್ದೆನೂ ಮಾಡಿಲ್ಲ. ಇಲ್ಲ ಬಂದರೆ ಬಾ, ಬರಲಿಲ್ಲ ಅಂದರೆ ನಾನೇನು ಮಾಡೋಕ್ಕಲ್ಲ, ಬೇರೆಯವ್ರನ್ನ ಇಟ್ಕೊಳ್ತೀನಿ. ಈ ಮಟ್ಟಕ್ಕೆ ಆಗ್ಬಿಡ್ತು. ಪ್ರೆಸಿಡೆಂಟ್ ಆಗ್ತೀನಿ, ಇರೋ ಓಪನ್ ಆಗಿ ಹೇಳ್ತೀನಿ. ಯಾಕೆಂದರೆ
ಸರ್, ಅವಾಗಿನ ಕಷ್ಟದಲ್ಲಿ ನಿಮ್ಗೆ ಯಾವತ್ತು ಇಂಡಸ್ಟ್ರಿ ಬಿಟ್ಟು ಹೋಗ್ಬಿಟ್ಟು ಬೇರೆ ಕೆಲಸ ನೋಡ್ಕೊಳ್ಳೋಣ ಅಂತ ಅನಿಸ್ತು?
ಇಲ್ಲ, ನನಗೆ ಸುಮಾರು ಒಂದು ಟೂ ತೌಸಂಡಲ್ಲಿ ಸುಮಾರು ಮೂರು ತಿಂಗಳುಗಳ ಕಾಲ ನನಗೆ ಕೆಲಸ ಯಾರೂ ಕೊಡಲಿಲ್ಲ. ಅವತ್ತು ಚಿತ್ರರಂಗ
ಏನಕ್ಕೆ ಸರ್?
ಚಿತ್ರರಂಗದಲ್ಲಿ ಅತಿ ಹೆಚ್ಚು ವರ್ಕರ್ಸ್ ಆಗಿದ್ದರು. ನನಗೆ ಕೆಲಸ ಯಾರೋ ಎಲ್ಲರನ್ನೂ ಕೆಲಸ ಕೇಳ್ತಿದ್ದೆ. ಆಲ್ರೆಡಿ ನನಗೆ ಎರಡು ಸಾವಿರದ ತೊಂಬತ್ತೊಂಬತ್ತು ಎರಡು ಸಾವಿರದ ತೊಂಬತ್ತೊಂಬತ್ತರಲ್ಲಿ ನನಗೆ ಮದುವೆ ಆಗಿತ್ತು. ಮದುವೆಯಾಗಿ ಎರಡು ವರ್ಷ ಆಗಿತ್ತು. ಅವತ್ತು ನನಗೆ ಚಿತ್ರರಂಗದಲ್ಲಿ ಒಂದೂ ಸಿನಿಮಾ ಕೆಲಸ ಕೊಡಲಿಲ್ಲ. ಒಂದು ಮೂರು ತಿಂಗಳಾದರೂ ಒಂದು ದಿನವೂ ಕೆಲಸ ಕೊಡಲಿಲ್ಲ. ಏನೋ ಕಾರಣಗಳು, ಸಿನಿಮಾ ಕಮ್ಮಿ ಇದ್ವಾ, ಇಲ್ಲ ವರ್ಕರ್ಸ್ ಜಾಸ್ತಿಯಾಗಿ ಬೇರೆಯವ್ರನ್ನ ಇಟ್ಕೊಳ್ತಿದ್ರ. ಇದಕ್ಕೆ ಮುಂಚೆ ನನಗೆ ಅಷ್ಟರೊಳಗೆ ಆಲೇ ನಾನು ನನ್ನ ಹಕ್ಕನ್ನು ಕೇಳ್ತಿದ್ದೆ. ನೋಡಿ, ಅಲ್ಲಿ ಇನ್ನೊಂದು ಪಾಯಿಂಟು, ಒಕ್ಕೂಟ ಅಂತ ಮಾಡಿದ್ಮೇಲೆ ಒಂದು ದಿನ ವರ್ಕರ್ಸ್ಗೆ ಈ ಸಂಬಳ ಫಿಕ್ಸ್ ಮಾಡಿ ನಿಮ್ಮ ಹಕ್ಕಿದು, ನೀವು ಇಲ್ಲಿ ಕೆಲಸಕ್ಕೆ ಹೋದರೆ ನೀವು ಆ ಸಾಯಂಕಾಲ ಆಯ್ತಿದ್ದಂಗೆ ಈ ನೂರು ರೂಪಾಯಿ ಕೇಳಿ ಈಸ್ಕೊಂಡು ಹೋಗೋದು ನಿಮ್ಗೆ ಹಕ್ಕಿದೆ, ನೀವು ಈಸ್ಕೋಬೇಕು, ಬಿಟ್ಟರೆ ನಾವು ಹೊಣೆಯಲ್ಲ ಅಂತ ಹೇಳ್ಬಿಟ್ಟಿದ್ರು. ಅದನ್ನು ನಾವು ತಲೆಗೆ ಇಟ್ಕೊಬಿಟ್ಟು ಸಾಯಂಕಾಲ ಪ್ಯಾಕಪ್ ಅದು ಎಷ್ಟು ಗಂಟೆಗಾರ ಪ್ಯಾಕಪ್ ಆದಮೇಲೆ ಇವತ್ತಿನ ಸಂಬಳ ನಾನು ಕೆಲಸ ಮಾಡಿದ್ದೀನಿ ಕೊಟ್ಬಿಡಿ ಅಂತ ಕೇಳ್ತಿದ್ದೆ. ಆ ಮಟ್ಟಕ್ಕೆ ನಾವು ಆಲ್ರೆಡಿ, ಯಾಕೆಂದರೆ ಸಾಕು ಇಷ್ಟು ವರ್ಷ ನಾವು ಏನು ಸಂಬಳ ಇಲ್ಲದೆ ಏನು ಬೆನಿಫಿಟ್ ಇಲ್ಲದೆ ಅನುಭೋಗಿಸ್ಕೊಂಡು ನೋವುಗಳನ್ನ, ಇನ್ಮೇಲೆ ಒಂಚೂರು ಜೀವನ ತಂಪು ಮಾಡ್ಕೊಳ್ಳೋಣ, ಒಂದು ಅಮೌಂಟ್ ಫಿಕ್ಸ್ ಮಾಡೋರೆ ಸಾವಿರ ನೂರು ರೂಪಾಯಿ, ಈ ನೂರು ರೂಪಾಯಿಗೆ ನನಗೆ ಹಕ್ಕಿದೆ ಕೇಳಿ ಈಸ್ಕೊಂಡು ಹೋಗೋಣ ಅಂತ ನಾನು ರೆಡಿ ಆದಮೇಲೆ ಯಾಕೋ ದುರಾದೃಷ್ಟ ನನಗೆ ಅವತ್ತು ಕೆಲ್ಸಕ್ಕೆ ಕರೆಯೋರಿಲ್ಲ. ಮದುವೆ ಆಗಿದೆ, ಒಂದು ಮಗು ಆಗಿದೆ, ಮೂರು ತಿಂಗಳು ನನಗೆ ಒಬ್ಬರೂ ಸಿನಿಮಾದಲ್ಲಿ ಕೆಲಸ ಕೊಡಲಿಲ್ಲ. ಅವತ್ತು ನನಗೆ ತುಂಬ ನಮ್ಮ ಮನೇಲೂ ಏನ್ರಿ ಮೂರು ತಿಂಗಳಾಯಿತು ಮಗುಗೆ ಜೀವನ ಮಾಡೋದು ಹೆಂಗೆ, ಸರಿ ತರಿಸೋದು ಹೆಂಗೆ, ಹಾಲು ಕುಡಿಸೋದು ಹೆಂಗೆ, ಬಾಡಿಗೆ ಕಟ್ಟೋದು ಹೆಂಗೆ, ಏನು ಮಾಡೋಣ, ಏನು ಹಿಂಗೆ ಮೂರು ತಿಂಗಳಿಂದ ಮನೇಲೇ ಇದ್ದೀರ, ಏನು ಮಾಡೋದು ಅಂತ ಒದ್ದಾಡ್ತಿದ್ದೆ. ಅಂದರೆ ಗಾಂಧಿನಗರಕ್ಕೆ ಬರ್ತಿದ್ದೆ, ಡೈಲಿ ಹೋಗ್ತಿದ್ದೆ, ಯಾರೂ ಕೆಲಸ ಕೊಡಲಿಲ್ಲ. ಅವತ್ತು ತುಂಬ ಬೇಸರಾಗಿ ಈ ಬೆಂಗಳೂರೇ ಬೇಡ, ತುಂಬ ಕಷ್ಟ ಇದೆ, ನನ್ನ ಹುಟ್ಟೂರು ನಮ್ಮ ಮೋದೂರಿಗೆ ಹೋಗ್ಬಿಡೋಣ, ಅಲ್ಲೇ ಹೆಂಗೋರ್ ಜೀವನ ಮಾಡೋಣ, ಜಮೀನಿದೆ, ಚೆನ್ನಾಗಿದ್ದೀವಿ, ಅಲ್ಲೇ ಹೋಗ್ಬಿಡೋಣ, ಬೇಡ ಚಿತ್ರ. ಯಾಕೆಂದರೆ ಸ ಬಂದು ಎಂಟ್ರಿಯಿಂದಲೂ ನಾನು ಬರೇ ಕಷ್ಟನೇ ಅನುಭವಿಸ್ಕೊಂಡು, ಒಳ್ಳೆ ಊಟ ಮಾಡಲಿಲ್ಲ, ಒಳ್ಳೆ ಬಟ್ಟೆ ಹಾಕಲಿಲ್ಲ, ಕೈ ತುಂಬ ಸಂಬಳ ತೊಗೊಳ್ಳಿಲ್ಲ, ಕಣ್ಣು ತುಂಬ ನಿದ್ದೆನೂ ಮಾಡಿಲ್ಲ. ಅವತ್ತಿನ ದಿನ ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿಯಲ್ಲಿ ಕೆಲಸ ಮಾಡಿ ಕಳಿಸ್ತಿದ್ರು. ಸರಿಯಾಗಿ ಸ್ನಾನನೂ ಸಹ ಮಾಡೋಕ್ಕಾಗ್ತಿರ್ಲಿಲ್ಲ, ಮುಖನೂ ತೊಳೆಯೋಕ್ಕಾಗ್ತಿರ್ಲಿಲ್ಲ. ಇರೋ ಓಪನ್ ಆಗಿ ಹೇಳ್ತೀನಿ, ಯಾಕೆಂದರೆ ಹಿಂಗೆ ಮಲಗಿದ್ರೆ ಸಾಕು ಐದೂವರೆ ಬೆಳಗ್ಗೆಯಲ್ಲಿ ಗಾಡಿ ಬಿಟ್ಬಿಟ್ಟು ಹೊಂಟೋಗೋರು. ಇವತ್ತು ನನಗೆ ಆ ಕೆಲಸ ಕಲಿಬೇಕು, ಕೆಲಸ ಭಯ, ಒಂದು ಹತ್ತು ರೂಪಾಯಿನಾರು ಬರ್ತದೆ ಅನ್ನೋದು ಭಯ ಇತ್ತು. ಸುಮ್ಮನೆ ಮೂರು ನೀರು ಹಿಂಗೆ ಹಾಕ್ಕೊಂಡು ಓಡೋಗೋ ಪರಿಸ್ಥಿತಿ ಇತ್ತು, ಓಡ್ತಿದ್ದೋ. ಆ ಅಂಥ ಟೈಮಲ್ಲಿ ನನಗೆ ಇಷ್ಟೆಲ್ಲ ನೊಂದಿದ್ರು ಇವತ್ತು ನನಗೆ ಹಕ್ಕು ಕೊಟ್ಟರು, ಸಾವಿರ ನೂರು ರೂಪಾಯಿ ಈಸ್ಕೋಬೇಕು ಅಂತ ಹೇಳಿದಾಗ ನಾನು ಎಲ್ಲಾರ ಕೆಲಸಕ್ಕೆ ಹೋದರೆ ಡಿಮ್ಯಾಂಡ್ ಮಾಡ್ತಿದ್ದೆ. ನೋಡಿ, ಸಾಯಂಕಾಲ ಪ್ಯಾಕಪ್ ಆದಮೇಲೆ ನನಗೆ ನೂರು ರೂಪಾಯಿ ದುಡ್ಡು ಸಂಬಳ ಇದೆಯಲ್ಲ ಕೊಡಿ, ಇಲ್ಲ ಇವತ್ತು ಇನ್ನೂ ಪ್ರೊಡ್ಯೂಸರ್ ಕೊಟ್ಟಿಲ್ಲ, ನಾಳೆ ಕೊಡ್ತೀವಿ ನಾವು. ನಾಳೆ ಕೊಟ್ಟರೆ ನಾನು ಏನಪ್ಪ ಮಾಡಬೇಕು, ಬೆಳಗ್ಗೆ ಬಸ್ ಚಾರ್ಜ್ ಹಾಕೊಂಬರ್ಬೇಕು, ಏನು ಮಾಡಬೇಕು ಅಂತ ಕೇಳಿದಾಗ, ಇಲ್ಲ ಬಂದರೆ ಬಾ, ಬರಲಿಲ್ಲ ಅಂದರೆ ನಾನೇನು ಮಾಡೋಕ್ಕಲ್ಲ, ಬೇರೆಯವ್ರನ್ನ ಇಟ್ಕೊಳ್ತೀನಿ, ಈ ಮಟ್ಟಕ್ಕೆ ಆಗ್ಬಿಡ್ತು. ಆವಾಗ ತುಂಬ ನೊಂದಿ ನಾನು ಅದೇ ಊರಿಗೆ ಹೋಗೋಣ ಅಂತ ಅಂದ್ಕೊಂಡು, ಆಮೇಲೆ ಇನ್ನೊಂದು ಯಾಕೋ ಅವತ್ತು ಇನ್ನೊಂದು ಮೂರು ದಿನದಲ್ಲಿ ಹೋಗೋಣ ಊರಿಗೆ ಅಂತ ಅಂದ್ಕೊಳ್ತೀವಿ, ಯಾಕೋ ಹೋಗಕ್ಕೆ ಮನ್ಸು ಬರಲಿಲ್ಲ. ನಾನು ಮತ್ತೆ ಇರೋ ಇನ್ನೊಂದು ಎರಡು ಮೂರು ದಿನ ಹೋಗೋದು ಬೇಡ, ಊರಿಗೆ ಹೋಗೋಕ್ಕೂ ನಮಗೆ ಬಸ್ ಚಾರ್ಜ್ ಇರಲಿಲ್ಲ ತುಂಬ. ಓ ಏನು ಹೆಂಗಸ್ರು ಹೇಳಿದ ತಕ್ಷಣ ಓಡೋಕ್ಕಾಗಲ್ಲ, ದುಡ್ಡು ಇಟ್ಕೊಂಡು ತಾನೇ ಬಸ್ ಚಾರ್ಜ್ಗೆ ಹೋಗ್ಬೇಕು, ಬಸ್ ಚಾರ್ಜ್ ಇರಲಿಲ್ಲ. ಹಂಗಾಗಿ ಇವತ್ತು ಹೆಂಗಾರ ಮಾಡಿ ಗಾಂಧಿನಗರಕ್ಕೆ ಹೋಗಿ ಯಾರನ್ನಾರ ಕೇಳಿ ಇವತ್ತು ನಾಳೆ ಯಾವ್ದಾರು ಕೆಲಸ ಸಿಕ್ಕರೆ ಒಂದು ಮೂರು ದಿನ ಕೆಲಸ ಮಾಡಿ ಬಸ್ ಚಾರ್ಜ್ಗೆ ದುಡ್ಡನ್ನ ಒದಗಿಸ್ಕೊಂಡು ಹೋಗಿ ಸೇರ್ಕೊಳ್ಳೋಣ ಊರಿಗೆ ಅಂತ ನಾನು ಮಾಡ್ತೀನಿ. ರಾಮಣ್ಣ ಅಂತ ಮೆಡ್ರಾಸ್ನವರು ಕಾಸ್ಟ್ಯೂಮ್ ಚೀಫು, ಅವರು ಸಿಗ್ತಾರೆ, ಅವರು ತಮಿಳಿಯನ್ಸು. ಅಷ್ಟರೊಳಗಡೆ ನನಗಾಲೇ ಒಂದು ಸ್ವಲ್ಪ ಸ್ವಲ್ಪ ತಮಿಳು ಮಾತಾಡೋಕ್ಕೆ ಬರ್ತಿತ್ತು. ಅಣ್ಣ ನಮಸ್ಕಾರ ಅಣ್ಣ ಅಂದೆ. ಏನಪ್ಪ ಅಂದರು. ಏನಿಲ್ಲ ಅಣ್ಣ, ಈ ಥರ ಕೆಲಸ ಕೇಳ್ತಾಯಿದ್ದೀನಿ, ಕೆಲಸ ಇಲ್ವಲ್ಲಪ್ಪ ಏನು ಮಾಡೋದು ಅಂದರು. ಇಲ್ಲಣ್ಣ ಏನಾರ ಮಾಡಬೇಡ ಇರೋ, ಹಂಗಾರೆ ಇನ್ನೊಂದು ಮೂರು ದಿನ ಇರೋ, ಒಂದು ಸಿನಿಮಾ ಸ್ಟಾರ್ಟ್ ಆಗ್ತದೆ, ಆವಾಗ ಮಿಡಿದ ಹೃದಯಗಳು ಅಂತ ಅಂಬರೀಷ್ ಅವ್ರದ್ದು ಸಿನಿಮಾ, ಆ ಸಿನಿಮಾ ಐತೆ, ಇನ್ನೊಂದು ಮೂರು ದಿನ ತಡ್ಕೊಂಡು ನಿನ್ನ ಇಟ್ಕೊಳ್ತೀನಿ ಅಂದರು. ಆಗ ನನಗೆ ಒಂದು ಎಲ್ಲಿಲ್ಲದ ಖುಷಿ, ಏನೋ ಒಂದು ಸಿನಿಮಾ ಸಿಕ್ತು. ಒಂದು ಮೂವತ್ತು ದಿನ ಇಲ್ಲೇ ಕಗ್ಲಿಪುರದಲ್ಲಿ ಶೂಟಿಂಗ್ ಇರ್ತದೆ, ಇಲ್ಲೇ ಮಾಡಿವಂತೆ, ನಾಳೆ ಸಂಧ್ಯಾ ಲಾಡ್ಜಿಗೆ ಬಂದ್ಬಿಡಿ ಅಂತ ಹೇಳ್ತಾರೆ. ಆಗ ನಾನು ಮೂರು ದಿನ ಬಿಟ್ಕೊಂಡು ಹೋಗ್ತೀನಿ. ರೂಮ್ ವರ್ಕ್, ಆಗೆಲ್ಲ ರೂಮ್ ವರ್ಕ್ ಫಸ್ಟ್ ಒಂದು ತಿಂಗಳು ಮುಂಚೆ ರೂಮ್ ವರ್ಕ್ ಅಂತ ಮಾಡಬೇಕು. ಅಲ್ಲಿ ಆವಾಗ ಊಟ ಚ ಊಟಕ್ಕೆ ಅಂತ ದುಡ್ಡು ಕೊಡೋರು, ಸಂಬಳ ಕೊಡ್ತಿರ್ಲಿಲ್ಲ. ಡೈಲಿ ಒಂದು ಎಂಟು ಗಂಟೆಗೆ ಬರೀನಿ, ಆರು ಏಳು ಗಂಟೆಗೆ ಹೋಗಿನಿ, ರೂಮಲ್ಲಿ ಕೆಲಸ ಮಾಡ್ಕೊಂಡು ಊಟಕ್ಕೆ ಮಾತ್ರ ದುಡ್ಡು ಕೊಡೋರು, ಊಟ ಮಾಡ್ಬಿಟ್ಟು ಮನೆಗೆ ಹೋಗ್ತಿದ್ದೆ. ಸಿನಿಮಾ ಸ್ಟಾರ್ಟ್ ಆದಮೇಲೆ ನೂರು ರೂಪಾಯಿ ನನ್ನ ಹಕ್ಕು ಅಲ್ಲಿ ಕೇಳಿದೆ. ಅಲ್ಲಿ ನಮ್ಮ ಜಿ ವಿ ಕೆ ಪ್ರೊಡಕ್ಷನ್ನು ಗೋವಿಂದವರು, ರಾಕ್ಲೈನವರು, ಕ್ಯಾಮ್ರಾಮನ್ ಕೃಷ್ಣ ಅವರು ಎಲ್ಲ ನಮ್ಮ ಪ್ರೊಡ್ಯೂಸರ್ಸೇ ಆಗಿದ್ದರು. ಅವತ್ತು ನನಗೆ ನಿಜವಾದ ಸಂಭಾವನೆ ಆ ಕಂಪ್ನಿಲಿ ನಾನು ಏನು ನನಗೆ ನೂರು ರೂಪಾಯಿ ಫಿಕ್ಸ್ ಮಾಡಿದರು, ನಮ್ಮಲ್ಲೇ ನಿರ್ಮಾಪಕರಾಗಿರೋದ್ರಿಂದ ಆ ಮೂರು ಜನ ನಮ್ಮ ನಮ್ಮ ಸಂಬಳ ಕೈಗೆ ಅವತ್ತವತ್ತೇ ಕೊಟ್ಟು ಕಳಿಸಿದ್ರು. ಆಗ ಮತ್ತೆ ಹೋಗಿದ್ದ ಜೀವ ಮತ್ತೆ ಬಂತು, ಖುಷಿ ಅಲ್ವಾ. ಇಷ್ಟು ವರ್ಷಗಳು ನಾನು ದುಡ್ಡನ್ನೇ ತಗೊಳ್ಳದೆ ಕೆಲಸ ಮಾಡಿ ಬಸ್ ಚಾರ್ಜ್ಗಿಲ್ದೆ ಮನೆಗೆ ಹೋಗ್ತಾ ಇದ್ರೆ ಒಂದು ಟೀ ಕುಡಿಬೇಕಾದ್ರೂ ಭಯ ಆಗೋದು, ದುಡ್ಡು ಇರ್ತಿರ್ಲಿಲ್ಲ. ಆ ಮಿಡಿದ ಹೃದಯಗಳು ಅಂಬರೀಷ್ ಅವರು ಹೀರೋ, ನಮ್ಮವರೇ ನಿರ್ಮಾಪಕರು ಮೂರು ಜನ ಆಗಿರೋದ್ರಿಂದ ಅಲ್ಲಿಂದ ನನಗೆ ನೂರು ರೂಪಾಯಿ ಪರ್ ಡೇ, ಸಾಯಂಕಾಲ ಪ್ಯಾಕಪ್ ಆದರೆ ನೂರು ರೂಪಾಯಿ ಕೈ ಕೊಡೋರು. ಅಬ್ಬಾ, ಉಸಿರು ಬಿಟ್ಕೊಂಡು ಖುಷಿಯಾಗಿ ಮನೆಗೆ ಹೋದೆ. ಒಂದು ತಿಂಗಳ ಕಾಲ ಆ ಸಿನಿಮಾ ಮಾಡಿದೆ, ಕೈ ತುಂಬ ಸಂಬಳ ಕೊಟ್ಟರು. ಮತ್ತು ಊರಿಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದು ಮತ್ತೆ ಮರ್ತೇ ಬಿಟ್ಟೆ. ಇಲ್ಲಿ ಚೆನ್ನಾಗಿ ಸಿಕ್ತು ಸಿನಿಮಾ. ಒಂದು ತಿಂಗಳು ಕೆಲಸ ಮಾಡಿದೆ. ಮತ್ತೆ ನಾನು ಇಲ್ಲೇ ನೆಲೆ ಊರಿದೆ. ಇಲ್ಲೇ ಇನ್ನೇ ಏನಾರ ಮಾಡೋಣ, ಬೇಡ ಹೋಗೋದು ಬೇಡ, ಇನ್ನೇ ಏನಾರ ಮಾಡೋಣ ಅಂತೇಳಿ ಮತ್ತೆ ಅಲ್ಲಿಂದ ಸಿನಿಮಾ ಮಾಡ್ತಾ ಮಾಡ್ತಾ ಮಾಡ್ತಾನೇ ಬಂದೆ. ಒಂದಕ್ಕಿಂತ ಒಂದಕ್ಕಿಂತ ನಮ್ಮದೇ ಸಿನಿಮಾಗಳು, ಒಳ್ಳೊಳ್ಳೆ ಸಿನಿಮಾಗಳು ಸಿಗ್ತಾವೆ. ಎಲ್ಲರ ಹತ್ರನೂ ಕೆಲಸ ಮಾಡ್ಕೊಂಡೋದೆ. ಅಂದರೆ ಅವತ್ತು ಅಸ್ಟೆಂಟಾಗಿ ಕೆಲಸ ಮಾಡ್ತಿದ್ದೆ, ಎಲ್ಪರ್ಸ್. ಆಮೇಲೆ
ಹೆಂಗಿರುತ್ತೆ ಸರ್ ಕೆಲಸ, ಕಾಸ್ಟ್ಯೂಮ್ ಕೆಲಸ ಅಂದ್ರೆ? ಹೊರಗಡೆ ಜನ ಇದು ಪರಿಚಯ ಇರಲ್ಲ. ಸೊ ಕಾಸ್ಟ್ಯೂಮ್ ಅಂದ್ರೆ ಹೋಗಿ ಯಾವ ಥರ ನೀವು ಬಟ್ಟೆ ಒಂದು ಡೈರೆಕ್ಟ್ ಯಾವ ಥರ ಹೇಳ್ತಾರೆ, ನೀವು ಯಾವ ಥರ ಇದು ಮಾಡ್ಕೊಂಡು ಹೋಗ್ತೀರಿ ಅನ್ನೋದು.
ಹಾಂ ಈಗ ನಾನು ಇಷ್ಟು ವರ್ಷಗಳ ಕಾಲ ನಾನು ಕಾಸ್ಟ್ಯೂಮ್ ಎಲ್ಪರು ಅಂದರೆ ಬಟ್ಟೆ ವಾಶ್ ಮಾಡೋದು, ಐರನ್ ಮಾಡೋದು, ಅವರಿಗೆ ತೊಗೊಂಡೋಗಿ ಕೊಡೋದು, ಅದಕ್ಕೆ ಮ್ಯಾಚ್ ಮಾಡಿ ಈ ಬಟ್ಟೆಗೆ ಈ ಪ್ಯಾಂಟ್ಗೆ ಈ ಶರ್ಟು, ಈ ಶರ್ಟ್ಗೆ ಈ ಪ್ಯಾಂಟು, ಇದಕ್ಕೆ ಹಿಂಗೆ ಕೈ ಬಳೆ, ಈ ಥರ ಕ್ಯಾರೆಕ್ಟ್ರ್ ಮೇಲೆ ನಮ್ಮ ಚೀಫ್ ಟೆಕ್ನಿಷಿಯನ್ಸರು ಅವರು ಡೈರೆಕ್ಟ್ ಹತ್ರ ಡಿಸ್ಕಷನ್ ಮಾಡ್ಕೊಂಬಂದು ಎಲ್ಲ ಸೆಟಪ್ ಮಾಡಿ ಕೊಡೋರು. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸರ್ ಅವತ್ತು ಮತ್ತೆ ಸಂಭಾವನೆ ಜಾಸ್ತಿ ಆಯಿತು, ನೂರ ಎಂಬತ್ತೆಂಟು ರೂಪಾಯಿ ಆಯಿತು, ಮತ್ತೆ ಜಾಸ್ತಿ ಆಯಿತು ಸಂಭಾವನೆ. ಎರಡು ಸಾವಿರದ ನಾಲ್ಕರಲ್ಲಿ, ಎರಡು ಸಾವಿರದ ಎಂಟರಲ್ಲಿ ಮತ್ತೆ ನಾನ್ನೂರು ರೂಪಾಯಿ ಸಂಬಳ ಆಯಿತು. ಅದು ಹಂತ ಹಂತವಾಗಿ ಮೂರು ಮೂರು ವರ್ಷಕ್ಕೆ ಒಂದೊಂದ್ಸಲಿ ಡಿವಿಷನ್ ಆಗಿ ಸಂಬಳ ರೈಟ್ ಆಗ್ತಾ ಹೋಗ್ತು. ಅಲ್ಲಿಗೆ ನಾವು ಹೆಚ್ಚು ಕಮ್ಮಿ ನಾನ್ನೂರು ರೂಪಾಯಿ ಹತ್ರ ಹತ್ರ ನಾನು ಸಂಭಾವನೆ ಅವತ್ತು ನೂರು ರೂಪಾಯಿಂದ ಹಿಡಿದು ನಾನ್ನೂರು ಐನೂರು ರೂಪಾಯಿವರೆಗೂ ನಾನು ಅಸ್ಟೆಂಟಾಗಿ ಕೆಲಸ ಮಾಡಿದೆ. ಅಷ್ಟರೊಳಗಡೆ ನಾನು ಈ ವಸ್ತ್ರಾಲಂಕಾರ ಸಂಘಕ್ಕೆ ಒಂದು ಯೂನಿಯನ್ ಪ್ರೆಸಿಡೆಂಟ್ ಆಗ್ತೀನಿ. ಅಂದರೆ ಅಲ್ಲಿ ಎಲೆಕ್ಷನ್ನು ಇಟ್ಟಿರ್ತಾರೆ, ಆ ಎಲೆಕ್ಷನ್ನಲ್ಲಿ ನಾನು ಸ್ಪಂದಿಸ್ತೀನಿ ಸ್ಪರ್ಧಿಸ್ತೀನಿ. ಅಲ್ಲಿ ನನ್ನ ಎಲ್ಲ ಇನ್ನೂರ ಮೂವತ್ತು ಜನ ಈ ಕಾರ್ಮಿಕರು ನನಗೆ ಓಟ್ ಹಾಕಿ ಜೈ ಗೆಲ್ಲಿಸ್ತಾರೆ. ಅವತ್ತು ನಾನು ಅಸ್ಟೆಂಟು ಕೆಲಸ ಮಾಡ್ಕೊಂಡು ಇಲ್ಲಿ ಯೂನಿಯನ್ ಪ್ರೆಸಿಡೆಂಟ್ ಆಗ್ತೀನಿ. ಯೂನಿಯನ್ ಪ್ರೆಸಿಡೆಂಟ್ ಆದಮೇಲೆ, ಯಾಕೆಂದರೆ ನಾನಿಲ್ಲಿ ನೂರೆಂಟು ನೋವುಗಳನ್ನ ನೊಂದಿದ್ದೆ, ಸಮಸ್ಯೆಗಳು ವರ್ಕರ್ಸ್ದು ತುಂಬ ನನಗೆ ಚೆನ್ನಾಗಿ ಹತ್ರದಿಂದ ನೋಡಿದ್ದೆ, ಯಾರ್ಯಾರಿಗೆ ಏನೇನು ಸಮಸ್ಯೆ ಇದೆ. ನಾನು ಬೇಕು ಅಂತ ನಾನೇ ಖುಷಿಪಟ್ಟು ಈ ಸಂಘಕ್ಕೆ ಅಧ್ಯಕ್ಷನಾಗಿ ಎಲೆಕ್ಷನ್ಗೆ ನಿಂತ್ಕೊಳ್ತೀನಿ. ಯಾಕೆಂದರೆ ಇನ್ನು ಮುಂದಕ್ಕೆ ನನ್ನ ಸಂಘದ ಈ ಸಂಘ ನಂಬ್ಕೊಂಡಂಥವ್ರಿಗೆ ಇಷ್ಟು ಕಷ್ಟ ಇರಬಾರ್ದು, ಇವ್ರಿಗೆ ಏನಾರ ಮಾಡಿ ನನ್ನ ಮೂವತ್ತೈದು ವರ್ಷದ ಹಳೇ ಅನುಭವ, ಇವತ್ತಿನ ಇರೋ ಹುಡುಗರಿಗೆ ಅಷ್ಟು ಅನುಭವಗಳು ಗೊತ್ತಿರಲ್ಲ, ಅವತ್ತು ನಾನು ನೊಂದಿದ್ದೀನಿ, ಆ ಅನುಭವಗಳ ಮೇಲೆ ಇವರಿಗೆ ಒಂದು ಒಳ್ಳೇದು ಮಾಡಬೇಕು ಅಂತ ಭಾಳ ಖುಷಿ ಪಟ್ಟೆ ಅವತ್ತು ಎಲೆಕ್ಷನಲ್ಲಿ ನಿಂತ್ಕೊಳ್ತೀನಿ. ಬಟ್ ಅದೇ ನನ್ನ ಸಂಘದ ಸದಸ್ಯರು ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡೆ, ನಮಗೆ ಇವರು ಸೂಕ್ತವಾದ ವ್ಯಕ್ತಿ, ಇನ್ನು ಯಂಗ್ ಜನ್ರೇಷನು, ನಮ್ಮ ಕಷ್ಟ ಎಲ್ಲ ಗೊತ್ತಿರೋವಂಥ ವ್ಯಕ್ತಿ, ಇವ್ರನ್ನೇ ಗೆಲ್ಲಿಸ್ಬೇಕು, ನಮಗಿಂತ ಸೀನಿಯರ್ ಮೋಸ್ಟ್ ಇರ್ತಾರೆ, ಅವ್ರನ್ನ ಬಿಟ್ಟು ನನ್ನನ್ನು ಚಾಯ್ಸ್ ಮಾಡಿ ಗೆಲ್ಲಿಸ್ತಾರೆ. ಎರಡು ಸಾವಿರದ ಮೂರರಲ್ಲಿ ಅಂದರೆ ಇಲ್ಲಿಗೆ ಹದಿನೈದು ವರ್ಷ ಆಯಿತು. ಹದಿನೈದು ವರ್ಷದಿಂದ ಈ ಸಂಘಕ್ಕೆ ನಾನೇ ಅಧ್ಯಕ್ಷನಾಗಿರ್ತೀನಿ. ಅಲ್ಲಿಂದ ನನ್ಗೆ ಎಷ್ಟು ಸಾಧ್ಯ ಆಯ್ತದೆ ಈ ವರ್ಕರ್ಸ್ಗೆ ಸಂಭಾವನೆ ಸಿಗಬೇಕು. ಅವತ್ತವತ್ತು ಕೆಲಸ ಮಾಡಿದ ತಕ್ಷಣ ಇವತ್ತು ಸಾವಿರ ರೂಪಾಯಿ ಒನ್ ಡೇ ಸಿಗ್ತದೆ, ಒಂದು ಕಾಲ್ ಶೀಟು. ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ಆರು ಗಂಟೆಗೆ ಒಂದು ಸಾವಿರದ ಐವತ್ತು ರೂಪಾಯಿ ಒಂದು ಕಾಲ್ ಶೀಟ್ ಸಿಗ್ತದೆ. ಇವತ್ತು ಆ ಕಾಲ್ ಶೀಟ್ ಸಿಗ್ತದೆ ಅಂದರೆ ನನ್ನ ಶ್ರಮ, ನನ್ನ ಒಂದು ಹೋರಾಟ, ಹೇಳಕ್ಕೆ ತೊಂದರೆ ಇಲ್ಲ, ನಾನು ಅಷ್ಟು ಹೋರಾಟ ಮಾಡಿದ್ದೀನಿ ಈ ಸಂಘಕ್ಕಾಗಿ. ಇವತ್ತು ನನ್ನ
ಕೊಡ್ತಿರ್ಲಿಲ್ಲ.
ಅವತ್ತು ಕಮ್ಮಿ ಇತ್ತು, ನಾನು ಸಂಘದ ಅಧ್ಯಕ್ಷ ಆದಮೇಲೆ ಹಂತ ಹಂತವಾಗಿ ರೈಸ್ ಮಾಡ್ಕೊಂಬಂದೆ. ಸಂಭಾವನೆ ಸಾಲಲ್ಲ, ಯಾಕೆಂದರೆ ನನ್ನ ಸಂಘದಲ್ಲಿ ಒಬ್ಬ ಟೈಲರ್ ಇರೋದು, ಟೈಲರು ಇವತ್ತು ನೀವೇನಾರ ಒಂದು ಟೈಲರ್ ಅಂಗಡಿಗೆ ಹೋಗಿ ನೀವು ಜನರಲ್ಲಾಗಿ ಒಂದು ಶರ್ಟ್ ಹೊಲ್ಸಿದ್ರೆ ಒಂದು ಶರ್ಟ್ಗೆ ಎಷ್ಟು ಕೊಡ್ತೀರಾ? ಒಬ್ಬ ಹೊಲಿಬೇಕು, ಒಬ್ಬ ವಾಶ್ ಮಾಡಿ ಐರನ್ ಮಾಡಿದ್ರೇ. ನೀವು ಇಲ್ಲಿ ಕೊಟ್ಟರೆ ಐನೂರು ಆರುನೂರು ರೂಪಾಯಿಗೆ ಒಂದು ಡೇ ಕೆಲಸಕ್ಕೆ ಕೆಲಸ ಮಾಡೋದು ಕೊಟ್ಟರೆ ನಾನು ಟೈಲರ್ ಇಲ್ಲಿ ಯೂನಿಯನ್ ಮೆಂಬರ್ ಆಗ್ತೀನ, ನಾನು ಸಿನಿಮಾ ರಂಗದ ಕೆಲ್ಸಕ್ಕೆ ಬರ್ತೀನ? ಇವತ್ತು ಯಾರೋ ಹೇಳಿದ್ನ ಎತ್ತಿ ಇಡೋ ಅಂಥವ್ರಲ್ಲ ಇವರು, ನೀವು ಅವ್ರಿಗೆ ಸಂಭಾವನೆ ಜಾಸ್ತಿ ಕೊಡಬೇಕು ಅಂತ ಈ ಥರ ಮೆಂಟಲ್ ಚೇಂಜ್ ಮಾಡಿದೆ ಅವ್ರಿಗೆಲ್ಲ ನಿರ್ಮಾಪಕರಿಗೆ ಹೇಳಿ, ನನಗಾಗಿರೋ ನೋವುಗಳು ಇನ್ನು ಮುಂದೆ ಈ ವರ್ಕರ್ಸ್ಗಳಿಗೆ ಆಗಬಾರ್ದು ಅಂತೇಳಿ ನನ್ನ ಒಳಗಡೆನೆ ಆ ಎಲ್ಲ ನೋವುಗಳನ್ನ ಇಟ್ಕೊಂಡು ನಾನು ಒಂದು ಕಾಸ್ಟ್ಯೂಮ್ ಚೀಫ್ ಅಂತ ಹಾಕ್ತೀನಿ. ಚೀಫ್ ಅಂದರೆ